ಮುಂದೆ ರೈತ ಏನು ಮಾಡ್ತಾನೆ ಸರ್? ಬೇರೆಯವ್ರಿಗಾದ್ರೆ ಒಂದು ಬೇರೆ ಬೇರೆ ಏನೋ ಒಂದು ಸೋರ್ಸ್ ಮಾಡ್ಕೊಂಡಿರ್ತಾರೆ ಲೈಫ್ ಲೀಡ್ ಮಾಡೋಕ್ಕೆ. ರೈತ ಏನು ಮಾಡಬೇಕಾಗುತ್ತೆ ಸರ್?
ಅಂದರೆ ನೀವು ಓವರಾಗಿ ಹೇಳ್ತಾ ಇರೋದು, ನಾವು ಒಂದು ದೇಶದ ಒಂದು ಆಹಾರನ ನೀಗಿಸ್ಬೇಕು ಅಂದ್ಕೊಂಡು ನಮ್ಮ ಭೂಮಿಗಳಿಗೆ ನಾವು ರಾಸಾಯನಿಕಗಳ ಸುರಿದು ಅಲ್ಲಿ ಅದೇ ಟೈಮಲ್ಲಿ ನಾವು ಅಗತ್ಯವಾಗಿ ಕೊಡಬೇಕಾದ ಸಾವಯವ ಅಂಶಗಳು ಕೊಡಲಿಲ್ಲ.
ಹ್ಞೂ
ಭೂಮಿ ಏನಾದರೂ ಜೀವಂತಿಕೆ ಅಂದರೆ ಏನೆಲ್ಲ ಮಣ್ಣಲ್ಲಿ ಏನು ಸಾವಯವ ಅಂಶ ಇರಬೇಕು ಕಳ್ಕೊಳ್ತು.
ಹ್ಞೂ
ಅದು ಈಗ ಎಲ್ಲರಿಗೂ ಅರಿವಾಗ್ತಿದೆ ನಾವು ಮಾಡಿರೋ ತಪ್ಪು. ಅದಕ್ಕೆ ಏನು ಮಾಡಿದ್ರು, ನೀವು ಒಂದು 5 ವರ್ಷದಿಂದ ನಮ್ಮ ಭೂಮಿನ ಆ ಸತ್ವನ ಹೆಚ್ಚಿಸ್ಬೇಕು, ಉಳಿಸ್ಬೇಕು ಅಂದ್ಕೊಂಡು ಆರ್ಗ್ಯಾನಿಕ್ ಕೃಷಿಗೆ ಬಂದ್ರಿ.
ಹ್ಞೂ
ಅದಕ್ಕೆ ನೀವು ಆದಷ್ಟು ಬಯೋ ಫರ್ಟಿಲೈಸರ್ ಯೂಸ್ ಮಾಡಿ ಭೂಮಿಗೆ ಇಲ್ಲೇನು ಬೆಳಿತೀವಿ ಅದು ಅದೇ ಅಗತ್ಯವಾದ ಜೀವಾಣುಗಳು ಕೊಡಬೇಕು ಅಂತ ಹೇಳ್ತಾ ಇದ್ರಿ. ಖಂಡಿತ ಸತ್ಯ. ಇವತ್ತೆಲ್ಲರಿಗೂ ಆ ನಾವು ಏನು ಮಾಡಿದ ತಪ್ಪುಗಳು ಅರಿವಾಗಿದೆ. ಆದಷ್ಟು ನಾವು ಈಗ ಚಕ್ರ ತಿರುಗಲೇಬೇಕಂತ ಆ ರೀತಿ ತಿರುಗ್ತಾ ಇದೆ. ಅಂದರೆ ಈಗ ತಿರ್ಗಿ ನಾವು ವಾಪಸ್ ನಮ್ದು ಏನು ಮೊದಲು ಕೃಷಿ ಇತ್ತು, ದೇಶಿ ಪದ್ಧತಿಲಿ ನಾವು ಮಾಡ್ತಿದ್ದೋ ಅದಕ್ಕೆ ಬಂದಿದ್ವಿ. ಆಗಲಿ ಸರ್, ಈಗ ನೀವು ಹೂವಿನ ಕೃಷಿ ಬಗ್ಗೆ ಹೇಳಿದ್ರಿ, ಸುಗಂಧರಾಜ ಹೇಳಿದ್ರಿ, ಗುಲಾಬಿ ಹೇಳಿದ್ರಿ, ಚೆಂಡು ಹೂವು ಯಾವ ಥರ ಬೆಳಿತೀವಿ, ಯಾವಾಗ ಬೆಳಿತೀನಿ ಅಂತ ಹೇಳಿದ್ರಿ. ಸುಗಂಧರಾಜ ಇಲ್ಲೇ ಬೆಳೆದಿದ್ದೀರಿ, ಅದ್ರ ಬಗ್ಗೆ ಹೇಳ್ಬೋದಾ? ಲಾಭ ನಷ್ಟ ಕಷ್ಟ ಸುಖ ಹೇಳ್ಬೋದಾ?
ಹೇಳ್ಬೋದು ಸರ್. ಸರ್, ಸುಗಂಧರಾಜದಲ್ಲಿ ನಾವು ಸಾಮಾನ್ಯವಾಗಿ ಸುಗಂಧರಾಜದಲ್ಲಿ ನಾಟಿನೇ ಸರ್, ನಾಟಿ ಸುಗಂಧರಾಜ ಅಂತ ಮಾಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಇದು ಕೃಷಿ ವಿಶ್ವವಿದ್ಯಾಲಯ GKVK ಅವರಿಂದ ಹೈಬ್ರಿಡ್ ಬಂದು, ಹೈಬ್ರಿಡ್ ಅಂತಂದರೆ ಅದು ನಿಮಗೆ ಸಾಮಾನ್ಯವಾಗಿ ಹೀಲ್ಡ್ ಜಾಸ್ತಿ, ಸೊ ಮೇಂಟೆನೆನ್ಸು ಹಂಗೆ ಜಾಸ್ತಿ.
ಓಕೆ. ಹಾಂ. ಓಕೆ.
ನಾಟಿಲಿ ನಮ್ಗೆ ಏನಾಗುತ್ತೆ ಅಂದರೆ ಡಿಸೀಸ್ ಕಡಿಮೆ, ಕಾಯಿಲೆ ಕಸಲೆ ಕಡಿಮೆ ಇರುತ್ತೆ.
ಓಕೆ ಓಕೆ
ಸೊ ಮತ್ತೆ ಕಾಯಿಲೆಗಳು ಕಡಿಮೆ ಇದೆ.
ಓಕೆ
ಮತ್ತು ಎರಡನೇದು ಇನ್ನೊಂದು ಏನಂತ ಹೇಳಿದ್ರೆ ಇಳುವರಿ. ಈಗ ನಾವು ಈಗ ಇದು ಯಾವುದೇ ಗಿಡ ಸುಗಂಧರಾಜದಲ್ಲಿ ಹಾಕಿದ್ರೆ 3 ತಿಂಗಳು 3.5 ತಿಂಗಳಿಗೆ ನಾವು ಅದನ್ನು ಹೂವನ್ನ ಕೀಳಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ರೆ ಒಂದು 24ರಿಂದ 30 ತಿಂಗಳು ನಾವು ಕಂಟಿನ್ಯೂಸ್ ಆಗಿ ಹಾರ್ವೆಸ್ಟ್ ಮಾಡ್ಬೋದು. ಅಂದರೆ ಅದು ಮಾಡಬೇಕು ಅಂದರೆ ಸರಿ ಪ್ರಮಾಣದಲ್ಲಿ ಗೊಬ್ಬರ ಕೊಡ್ತಾ ಹೋಗಬೇಕು. ಮತ್ತು ಗೊಬ್ಬರ ಕೊಡ್ತಾ ಇದರಲ್ಲಿ ನಾಟಿಗಳಿಗೆ ಏನಂತ ಕಾಯಿಲೆ ಬರೋಲ್ಲ. ನಿಮಗೆ ಕಾಯಿಲೆ ಅಂತ ಬರೋದಾದರೆ ಒಂದು ಮಿಲಿಬಗ್ಸ್ ಅಂತ ಬರುತ್ತೆ.
ಈಗ ನೀವು ಇಲ್ಲಿ ಹಾಕಿರೋದು ನಾಟಿನ ಹೈಬ್ರಿಡು?
ಇದು ನಾಟಿ ಸರ್, ಇದು ಈ ಕಡೆ ನಾಟಿ, ಆ ಕಡೆದು ಹೈಬ್ರಿಡು.
ಹಾಂ, ಭಾಳ ಒಳ್ಳೆಯದು. ಓಕೆ ಓಕೆ, ಆಗಲಿ ಸರ್. ಈಗ ಫಸ್ಟು ನಾಟಿ ಬಗ್ಗೆನೇ ಹೇಳಿ, ನಾಟಿ ಇದ್ರಿಂದ ಏನು ವಿಶೇಷ, ಹೈಬ್ರಿಡಿಂದ ಏನು ಕಷ್ಟ ಸುಖ ಹೇಳ್ಬೋದಾ?
ಸರ್, ನಾಟಿಯಿಂದ ಏನಂತಂದರೆ ಹೀಟ್ ಕಡಿಮೆ ಕಂಪೇರ್ ಟು ಹೈಬ್ರಿಡು.
ಓಕೆ. ಹಾಂ
ಸೊ ಹಂಗಾಗಿ ಏನಾಗಿದೆ ಅಂತ ಹೇಳಿದ್ರೆ ನಾಟಿಲಿ ನಮಗೆ ಇಳುವರಿ ಇರುತ್ತೆ, ಬಟ್ ಮಾರ್ಕೆಟಲ್ಲಿ ನಾಟಿನೇ ಹೈಯೆಸ್ಟ್ ರೇಟ್ ಇರೋದು. ಆಮೇಲೆ ನಾವು ನಮಗೆ ಇದನ್ನು ಸೆಂಟೆಡ್ ಪರ್ಪಸ್ಗೆ ಹೋಗ್ತಾರಲ್ಲ, ಈ ಸೆಂಟೆಡ್ ಪರ್ಪಸ್ಗೆ ಹೋಗೋದು ಏನಾಗಿದೆ ಅಂತಂದರೆ ನಾಟಿ ಹೂವುದು ಮಾತ್ರನೇ ಸೆಂಟೆಡ್ಗೆ ಹೋಗೋದು.
ಹಾಂ, ಭಾಳ ಓಕೆ.
ಯಾಕಂದರೆ ಇದು ಸ್ಮೆಲ್ ಬರಬೇಕು.
ನಿಜ ನಿಜ.
ಹೈಬ್ರಿಡಲ್ಲಿ ಸ್ಮೆಲ್ ಬರೋಲ್ಲ, ಹೂವು ದಪ್ಪ ಇರುತ್ತೆ, ಅದು ಹಾರ ಕಟ್ಕೊಳಕ್ಕೆ ಸರಿ ಹೋಗುತ್ತೆ ಅಷ್ಟೇ ಹೈಬ್ರಿಡ್ಸು.
ಓಕೆ. ಹಾಂ, ಅಂದರೆ ಹೈಬ್ರಿಡ್ ನೋಡೋಕೆ ಚೆಂದ ಕಾಣುತ್ತೆ, ಆದರೆ ನಾಟಿಲಿ ಅದೇನು ಸೆಂಟೆಡ್ ಪರ್ಪಸ್ಗೆ ನಾಟಿ ಇದೆ ಬೆಸ್ಟು ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ಹೌದೌದು, ನಾಟಿನೇ ಒಳ್ಳೇದು, ಜಾಸ್ತಿ ಇರೋದು.
ಮತ್ತು ರೈಟು ನೀವು ಹೇಳ್ದಂಗೆ ನಾಟಿಗೆ ಜಾಸ್ತಿ ಇರುತ್ತಾ?
ಹೌದು ಸರ್, ಜಾಸ್ತಿ ಇದೆ, ಹೈಬ್ರಿಡ್ ಕಡಿಮೆ ಇದೆ
ಹಾಂ, ಭಾಳ ಒಳ್ಳೆಯದು. ಈಗ ಇಳುವರಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈಗ ನಾಟಿ ಎಷ್ಟು ಬರುತ್ತೆ, ಹೈಬ್ರಿಡ್ ಎಷ್ಟು ಬರುತ್ತೆ? ಈಗ ಒಂದು ಎಕರೆ ವೈಸಾರು ಹೇಳಿ, ಇಲ್ಲ ಒಂದು ಕುಂಟೆ ವೈಸಾರು ಹೇಳಿ ನಮ್ಮ ರೈತರಿಗೊಂದು.
ಸರ್. 1 ಎಕರೆ ಈಗ ಒಂದು ಅರ್ಧ ಎಕರೆಗೆ ನಾಟಿ ನಾವಿಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರತಿದಿನ ಒಂದು 20 kg harvest ಮಾಡ್ಬೋದು ಒಂದು 6 ತಿಂಗಳು ಆದಮೇಲೆ.
ಹಾಂ ಹಾಂ ಹಾಂ, 6 ತಿಂಗಳಾದಮೇಲೆ.
ಈಗ ಇದು ನಾವು ಗೆಡ್ಡೆ ನೆಟ್ಟು 4 ತಿಂಗಳಿಗೆಲ್ಲ ನಾವು ಹೂ ಕುಯ್ಯೋ ಸ್ಟಾರ್ಟ್ ಮಾಡ್ತೀವಿ.
ಓಕೆ. ಹಾಂ ಹಾಂ. ಓಕೆ. ಹಾಂ.
ಅವಾಗ ಏನೊಂದು 2 kg 3 kg 4 kg ಹಂಗೆ ಬರ್ತಾ ಇರುತ್ತೆ.
ಓಕೆ. ಹಾಂ,
ಒಂದು 6 ತಿಂಗಳು ಕಳೆದ ಮೇಲೆ ಒಂದು 20 kg ತನಕ ನಾವು ರೀಚ್ ಮಾಡ್ಬೋದು ಇದನ್ನು ನಾಟಿಲಿ.
ನಾಟಿಲಿ. ಓಕೆ. ಹಾಂ ಹಾಂ ಹಾಂ
ಅದೇ ಹೈಬ್ರಿಡಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅದು 6 ತಿಂಗಳು ಬರೋಷ್ಟೊತ್ತಿಗೆ 30-40 kg ಬರುತ್ತೆ ಅದು.
ಹಾಂ, 6 ತಿಂಗಳಿಗೆ ಡಬಲ್ ಆಗುತ್ತೆ.
ಬಟ್ ಅದೊಂದು ಏನಂದ್ರೆ ಇದು ಒಂಥರ ನಮ್ಮ ನಾಟಿ ಹಸು ಇದ್ದಂಗೆ, ಸೀಮೆ ಹಸು ಇದ್ದಂಗೆ, HF ಇದ್ದಂಗೆ.
ಹಾಂ ಹಾಂ, ನಾನು ಆಗಲೇ ಹೇಳಿದೆ HF ಇದ್ದಂಗೆ ಅಂತಾರೆ, HF ಇದ್ದಂಗೆ. ಹಾಂ, ಓಕೆ. ಹಾಂ,
ನಿಮಗೂ ಗೊತ್ತು ಈಗ HFಗೆ ಯಾವ ಥರ ನಾವು ಫೀಡ್ ಮಾಡಬೇಕು, ನಾಟಿ ಹಸುಗೆ ಹೆಂಗೆ ಫೀಡ್ ಮಾಡಬೇಕು ಅಂತ.
ನಿಜ ನಿಜ ನಿಜ.
ಈಗ ನಾಟಿ ಹಸುಲಿ ನಮ್ಗೆ ಸಿಗುವಂಥ ಇದು ನ್ಯೂಟ್ರಿಷನ್ಸ್ ಅಷ್ಟೊಂದು ಅಪ್ಟೇಕ್ ಇದ್ರಲ್ಲಿ ಆಗಲ್ವಲ್ಲ. ಸೊ ಅದೇನಪ್ಪ ಅಂದ್ರೆ ಅದನ್ನ ಹಾಲಿನ ಪರ್ಪಸ್ ಮಾತ್ರನೇ ಬಳಸ್ಕೊಳ್ಳೋದು ಯಾವ್ದನ್ನ HFನ.
ಹೌದು ಹೌದು, ಖಂಡಿತ.
ಸೊ ಹಂಗೆ ಅಷ್ಟೇ, ಅದು ಹೂವು ಏನಾದ್ರು ಹಾರ ಕಟ್ಟಬೇಕು ಅಷ್ಟೇ, ಅಷ್ಟು ಬಿಟ್ಟರೆ ಏನೂ ಆಗಲ್ಲ.
ಇದು ಇದರಿಂದ ನಮ್ಗೆ ಏನಪ್ಪ ಅಂದ್ರೆ ಹಾರನ್ನು ಕಟ್ಬೋದು, ಸೆಂಟೆಡ್ಗೆ ಹೋಗುತ್ತೆ.
ಹಾಂ, ಈಗ ನಾನು ಕರೆಕ್ಟ್ ನೀವು ಹೇಳಿದ್ರೆ ನಾಟಿಲಾರು 20 kg ಅಲ್ಲಿ ಒಂದು 40 kg ಕಂಡು ಬರುತ್ತೆ. ರೈಟ್ ಏನಿದೆ ಸರ್? ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಏನಾರು ಇದೆಯಾ?
ಏನಿದೆ ಅಂತಂದ್ರೆ ಇದೊಂದು 75 ಇದ್ರೆ ನಾಟಿ 100 ಇರುತ್ತೆ ಸರ್. 100 125 ಇರುತ್ತೆ.
100 ಇರುತ್ತೆ. ಆದರೆ ಇಲ್ಲಿ ಮೇಂಟೆನೆನ್ಸ್ ಕಡಿಮೆ ಇರುತ್ತೆ, ಅಲ್ಲಿ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ.
ಏನಿಲ್ಲ, ಎರಡು ಮೇಂಟೆನೆನ್ಸ್, ಕಳೆ ಕೀಳೋದು, ಈ ಕಳೆ ಒಂದೇ ಮೇಜರ್ ನಮಗೆ ಸಮಸ್ಯೆ ಇದೆ ಅಷ್ಟೇ.
ಹಾಂ,
ಅದು ಬಿಟ್ಟರೆ ಏನಾಗಲ್ಲ. ಬಟ್ ಹೈಬ್ರಿಡ್ ಡಿಸೀಸ್ ಜಾಸ್ತಿ ಇದೆ,
ಅಲ್ಲ ಡಿಸೀಸ್ ಜಾಸ್ತಿ. ಈಗ ಅದು 40 kg ಬೆಳಿಬೇಕು ಅಂದರೆ ಅದಕ್ಕೆ ಇನ್ಪುಟ್ ಅಷ್ಟೇ ಕೊಡಬೇಕಾಗುತ್ತಲ್ವಾ?
ಇನ್ಪುಟ್ ಕೊಡಬೇಕಾಗತ್ತೆ. ಆಮೇಲೆ ಡಿಸೀಸ್ ಜಾಸ್ತಿ ಇದೆ ಅನ್ನಲ್ಲ.
ಹಾಂ,
ಈಗ ಅದೇನಾಗಿದೆ ಅಂದರೆ ಸ್ವಲ್ಪ ಮೋಡ ಮುಚ್ಚಿ ಇವೆಲ್ಲ ಆಯ್ತದಂಗೆ ಒಂದು ಮಿಲಿ ಬಗ್ಸ್ ಅಂತ ಒಂದು ಹೊಸದಾಗಿ ಇದಾಗಿದೆ ಈಗ ಡಿಸೀಸ್.
ಅದು ಈ ಥರ ಈಗ ಚಳಿಗಾಲಕ್ಕೆ ಬಂತು ಅಂದಾಗ ಓಕೆ,
ಅದೇನಾಗುತ್ತೆ ಅಂತಂದ್ರೆ ಇದಕ್ಕೆ ನಮ್ಮ ನಾಟಿಗೆ ಅಷ್ಟು ನಿಮಗೆ ಇದು ಬರಲ್ಲ,
ಖಂಡಿತ ಕರೆಕ್ಟು. ಈಗ ನಾನು ಇಲ್ಲೇ ನೋಡ್ತಾ ಇದ್ದೀನಿ, ಇದು ಹೈಬ್ರಿಡ್ ನೋಡಿ, ಮಧ್ಯದಲ್ಲಿ ಕಳೆ ಮತ್ತು ಗಿಡ ಬೆಳವಣಿಗೆ ಅಲ್ಗಲ್ಗೂ ಕಂಪೇರ್ ಮಾಡಿದ್ರೆ ಹೂವು ಕೂಡ ಇದೆ ನೋಡಿ. ಇದು ನಾಟಿ ಇಲ್ಲಿ ನೀವು ಹೇಳ್ತಾ ಇದ್ರಿ, ನಾಟಿಲಿ ಆ ಒಂದು ಆ ಹೆಲ್ತಿನೆಸ್ ಇದೆ ನಮ್ಮದು, ಆ ಕಣ್ಣಲ್ಲಿ ಆ ಹೊಳಪು ಅನ್ನೋದು ಏನು ಹೇಳ್ತೀವಿ ನಾವು ನಾಟಿ ಹಸುಗೂ HF ಹಸುಗಳಿಗೂ ಆ ರೀತಿ ಇಲ್ಲಿ ಕಾಣ್ತಾ ಇದೆ ಖಂಡಿತ. ಬಟ್ ರೈತರು ಅವ್ರ ಆಯ್ಕೆ, ಅವ್ರಿಗೆ ಯಾವ್ದು ಇಷ್ಟ, ಅವ್ರು ಹೆಂಗೆ ಮೇಂಟೈನ್ ಮಾಡ್ತಾರೆ ಹಂಗೆ ಮಾಡ್ಬೋದು.
ಅವ್ರಿಗೆ ಯಾವ್ದು ಅನುಕೂಲ. ಆಮೇಲೆ ಅವ್ರಿಗೆ ಇನ್ನೊಂದು ಮಾರ್ಕೆಟದು ಸಮಸ್ಯೆ ಇರುತ್ತೆ ಸರ್. ಕೆಲವು ಕಡೆ ಏನಾಗುತ್ತೆ ಅಂದ್ರೆ ಹೈಬ್ರಿಡ್ಸ್ ಚೆನ್ನಾಗಿ ಓಡ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಸೊ ಹಂಗಾಗಿ ಏನಾಗುತ್ತೆ ಅಂದ್ರೆ ಅವ್ರು ಹೈಬ್ರಿಡ್ಸ್ ಹೋಗ್ಲೇಬೇಕು, ನಾವು ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಓಕೆ, ಅವ್ರಿಗೆ ಏನು ಕೆಪಾಸಿಟಿ, ಅವ್ರು ಹೆಂಗೆ ಮಾಡ್ತಾರೆ, ಹಾಂ ಅನುಕೂಲತೆ ಮತ್ತು ಅವ್ರು ಮಾಡೋದು ಮನೆಗಳಲ್ಲಿ ಜನ ದುಡಿಯೋದು ಇದ್ರ ಮೇಲೆ ಅವ್ರು ಡಿಸೈಡ್ ಮಾಡ್ಕೋಬೋದು.
ಅವ್ರ ಅನುಕೂಲತೆ ಮಾರ್ಕೆಟನ್ನು ಅವ್ರ ಅನುಕೂಲತೆ ಏನಿರುತ್ತೆ ಅದು. ಇದಕ್ಕೆ ಇನ್ನೊಂದೇನಂದ್ರೆ ಹಾರ್ವೆಸ್ಟಿಂಗ್ ಇದು ಮೇಂಟೆನೆನ್ಸ್ ಏನಂತಂದ್ರೆ ಕಳೆ ಒಂದಕ್ಕೆ ನಮ್ಗೆ ಹೆಚ್ಚಿಗೆ ಲೇಬರ್ ಬೇಕಾಗಿರೋದು.
ಹಾಂ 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 ಹಾಂ
ಕಳೆದ್ ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ. ಇಲ್ಲಿ ಇರೋದು ಒಂದು 50 kg ಬರುತ್ತೆ ಹೂವು ಅಂದ್ರೆ 2 ಆಳು ಸಾಕು ಸರ್, ಹೆಚ್ಚಿಗೆ ಏನು ಬೇಕಿಲ್ಲ.
ಹಾಂ ಹಾಂ
ಮನೆಯವರೇ ಮೇಂಟೈನ್ ಮಾಡ್ಕೋವಂಥ ಒಂದು ಅನುಕೂಲತೆ ಇದೆ.
ಇದು ಏನು ಕನಕಾಂಬ್ರ ಈ ಥರದ ಮಲ್ಲಿಗೆ ಇವೆಲ್ಲ ದಿವಸ ಕುಯ್ಬೇಕು. ಇದು ಎಷ್ಟು ದಿವ್ಸಕ್ಕೆ ಒಂದು ಸತಿ ಹಾರ್ವೆಸ್ಟ್ ಮಾಡಬೇಕು?
ಅಲ್ಲ, ಇದು ಡೈಲಿ ಕುಯ್ಬೇಕು.
ಇದು ಡೈಲಿ ಕುಯ್ಬೇಕು.
ಬಟ್ ಇದು ಡೈಲಿ ಕುಯ್ಬೇಕಂದ್ರೆ ಕನಕಾಂಬರ ಒಂದು ಆಳು 1 kg ಕುಯ್ಬೋದು ಅಷ್ಟೇ.
ಹಾಂ ಹಾಂ
ಆದರೆ ಇದು ಸುಗಂಧರಾಜ ಇದೆಯಲ್ಲ, 2 ಆಳು ನಿಂತ್ಕೊಂಡ್ರೆ ಒಂದು 5 ಗಂಟೆ ಮೇಲೆ 50 kg ಕುಯ್ದಾಕ್ಬಿಡ್ಬೋದು.
ಹಾಂ, ಭಾಳ ಒಳ್ಳೆಯದು. ಅಂದರೆ ಕುಯ್ಬೋದು ಅಂದರೆ ಈಸಿಯಾಗಿ ಆ ಹೂವು ಕಂಪೇರ್ ಮಾಡಿ ಕುಯ್ಬೋದು. ಮತ್ತು ರೈಟೆಲ್ಲ ಏನಿದೆ ಸರ್ ಇದು 1 kgಗೆ ಯಾವ ಥರ ಇದೆ? ಸೀಸನ್ ಮೇಲೆ ಇದೋ ಇಲ್ಲ?
ಸೀಸನ್ ಮೇಲೆ ಹೋಗುತ್ತೆ. ನಮಗೆ ಮಿನಿಮಮ್ ಅಂದರೆ ಒಂದು 40ರಿಂದ 50 ರೂಪಾಯಿ ಸಿಗುತ್ತೆ ನಾಟಿಗೆ.
ಹಾಂ, ಓಕೆ, ಹಾಂ,
ಹೈಬ್ರಿಡ್ಸ್ ಒಂದು 10 ರೂಪಾಯಿ ಕಮ್ಮಿ ಇರುತ್ತೆ ಅನ್ ಸೀಸನಲ್ಲಿ.
ಓಕೆ
ಸೀಸನ್ ಹೋಯ್ತು ಅಂದರೆ 250 300 ತನಕ ಹೋಗುತ್ತೆ.
ಓಕೆ ಓಕೆ ಓಕೆ, ಹಾಂ ಓಕೆ.
ಹೆಂಗೆ ಬೇಕಂಗೆ ಅದು ಒಂದೊಂದು ವೇರಿಯೇಷನ್ ಆಗುತ್ತೆ.
ಅಂದರೆ ಸೀಸನ್ ಮೇಲೆ ರೇಟ್ ವೇರಿ ಆಗುತ್ತೆ. ಒಟ್ಟಿನಲ್ಲಿ ಬೇರೆ ಹೂವು ಕೃಷಿಗೆ ಕಂಪೇರ್ ಮಾಡಿದ್ರೆ ಇದು ಪರವಾಗಿಲ್ಲ ಅಂತ ಅನಿಸುತ್ತೆ ನಿಮಗೆ.
ಹೌದು ಹೌದು ಹೌದು.
ಅದೇ ನೀವು ಹೇಳ್ದಂಗೆ ಆ ಒಂದು ಮೇಂಟೆನೆನ್ಸು ಮತ್ತು ಕರೆಕ್ಟಾಗಿ ಒಂದು ಅನುಭವದಿಂದ ಮಾಡಿದ್ರೆ ಒಂದು ಇದೊಂದು ಲಾಭದಾಯಕ ಕೃಷಿ ಅಂತ ನೀವು ಹೇಳ್ಬೋದು.
ಇಲ್ಲ, ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಸುಗಂಧರಾಜಕ್ಕಿಂತ ಒಳ್ಳೆ ಲಾಭದಾಯಕ ಬೆಳೆ ಯಾವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ವರ್ಷ 365 ದಿನ ಹೂವು ಸಿಗುತ್ತೆ.
ಹಾಂ, ಹೌದು.
ಆ ಟೈಮಲ್ಲಿ ಏನಾಗುತ್ತೆ.